ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ, ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ. ಮೂಡಲ ಹರಡಿತು ಮುಖ ತೊಳೆಯವ್ವ, ಮೂಡಲ ಹರಡಿತು ಮುಖ ತೊಳೆಯವ್ವ. ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ. ಮೊದಲಿಗೆ ನೀ ಏಳ ಪತಿಪಾದ ಸೇವೆಯ ಮಾಡ, ಪ್ರೇಮದಿಂದಲೂ ಏಳ, ಪ್ರೇಮದಿಂದಲೂ ಏಳ, ಅತ್ತಿ ಮಾವರ ಪಾದಕ ಬೀಳ. ಪ್ರೇಮದಿಂದಲೂ ಏಳ, ಪ್ರೇಮದಿಂದಲೂ ಏಳ, ಅತ್ತಿ ಮಾವರ ಪಾದಕ ಬೀಳ. ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ, ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ. ತವರವರು ಕೊಟ್ಟದಂದು ಕಳಸದ ಗಿಂಡವ್ವ, ತವರವರು ಕೊಟ್ಟದಂದು ಕಳಸದ ಗಿಂಡವ್ವ. ಆ ಗಿಂಡಿ ಹೋದ ಮೇಲೆ, ಆ ಗಿಂಡಿ ಹೋದ ಮೇಲೆ ನೀನಾದೆ ಹುಚ್ಚ ಮುಂಡೆವ್ವ. ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ, ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ. ಕರಮಣಿ ಎಂಬುವುದೊಂದು ಸ್ವರ್ಗದ ರಾಶವ್ವ, ಕರಮಣಿ ಎಂಬುವುದೊಂದು ಸ್ವರ್ಗದ ರಾಶವ್ವ. ಆ ರಾಶಿ ಹೋದ ಮೇಲೆ, ಆ ರಾಶಿ ಹೋದ ಮೇಲೆ ನೀನಾದೆ ರಂಡೆ ಮುಂಡೆವ್ವ. ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ, ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯವ್ವ. ಗಂಡನ ಜೋಪಾನ ಮಾಡ ತಂಗ್ಯವ್ವ, ಗಂಡನ ಜೋಪಾನ ಮಾಡ ತಂಗ್ಯವ್ವ. ಗಂಡನೆಂದರೆ ನಿನ್ನ, ಗಂಡನೆಂದರೆ ನಿನ್ನ ಮನಿ ದೇವರವ್ವ. ಗಂಡನೆಂದರೆ ನಿನ್ನ, ಗಂಡನೆಂದರೆ ನಿನ್ನ ಮನಿ ದೇವರವ್ವ.
ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯುವ, ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯುವ. ವಸದಿಯೊಳಗೆ ನಮ್ಮ ಶಿಶುನಾಳದೀಶನ, ವಸದಿಯೊಳಗೆ ನಮ್ಮ ಶಿಶುನಾಳದೀಶನ ಹಸನಾದ ಪದಗಳ, ಹಸನಾದ ಪದಗಳ ಹಾಡ ತಂಗ್ಯವ್ವ, ಹಸನಾದ ಪದಗಳ, ಹಸನಾದ ಪದಗಳ ಹಾಡ ತಂಗ್ಯವ್ವ. ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯುವ, ಬೆಳಗಾಯಿತೇಳ ತಂಗಿ ಬಾಗಿಲ ತೆರೆಯುವ.